Hi, ನನ್ನ ಹೆಸರು ಲೆವಿನ್ ಲಾರೆನ್ಸ್ ಅಂತ. ಶಿವಮೊಗ್ಗ ನಾಲೆಜ್ ಫೋರಂ ಇಂದ ನಾವು ಇಲ್ಲಿ ವಿಕಾಸ ವಿದ್ಯಾಸಂಸ್ಥೆಯಲ್ಲಿ ಕಾರ್ಯಕ್ರಮ ನಡ್ಸಕ್ ಬಂದಿದ್ವಿ. ಕ್ವಿಜ್ ಕಾರ್ಯಕ್ರಮ ನಮ್ಮ ಮುಖ್ಯವಾದ ಒಂದು ಸಂಸ್ಥೆ ಉದ್ದೇಶ. ಎಲ್ಲ ಸ್ಕೂಲ್ ಕಾಲೇಜುಗಳಲ್ಲಿ ನಾವು ಕ್ವಿಜ್ ಕಾರ್ಯಕ್ರಮ ಮತ್ತೆ ಈ ತರ ರಸಪ್ರಶ್ನೆ ಮಾಡಿ ಅದನ್ನ ಹೆಚ್ಚು ಜನರಿಗೆ ಜ್ಞಾನದ ಬಗ್ಗೆ ಹೆಚ್ಚು ತಿಳುವಳಿಕೆ ಬರ್ಲಿ, ಈಗಾದ್ರೂ ಜನ ವಿಷಯಗಳನ್ನು ತಿಳ್ಕೊಳ್ಳಿ ಅಂತೇಳಿ ನಾವು ಮಾಡ್ತಾ ಇದ್ದೀವಿ ಕಾರ್ಯಕ್ರಮ. Wrong answer. Sorry, wrong answer. ಹೇಳ್ರಿ. Okay, I think I have to pass it to the audience. Amartya Sen, correct answer. ಇದು ಕಾರ್ಯಕ್ರಮ ನಾವು ಹೈಸ್ಕೂಲ್ ಮಕ್ಕಳಿಗೆ ಮತ್ತೆ ಪಿ ಯು ಸಿ ಓದ್ತಿರೋ ಮಕ್ಕಳಿಗೆ ಮಾಡಿದ್ವಿ, ವಿದ್ಯಾರ್ಥಿಗಳಿಗೆ. ಅದರಲ್ಲಿ ಎರಡು ಭಾಗ, ಕಾಮರ್ಸ್ ಮತ್ತೆ ಸೈನ್ಸ್, ಎರಡು ಕ್ವಿಜ್ ರೌಂಡ್ಸ್ ಆಯ್ತು. ಸೊ ಎರಡನೇ ಇದು ಮೊದಲು ಒಂದು ಉತ್ತರ ಪ್ರಶ್ನೆ ರಿಟರ್ನ್ ರೌಂಡ್ ಅಲ್ಲಿ ಬರೆದ್ರು ಬರೆದು ಅದನ್ನ ಕೊಟ್ಟು ಅದ್ರಲ್ಲಿ ಸೆಲೆಕ್ಟ್ ಆದವ್ರನ್ನ ಫೈನಲ್ ಕರೆದು ಆ ಫೈನಲ್ ಅಲ್ಲಿ ನಾವು ಎಲ್ಲಾ ಪ್ರಶ್ನೆಗಳನ್ನ ಮೌಖಿಕವಾಗಿ ಕೇಳಿ, ಅಂದ್ರೆ ಓರಲ್ ಕ್ವಶನ್ ಮಾಡಿ ಅದ್ ಮುಗಿಸಿ ಈಗ ತಾನೇ ಕಾರ್ಯಕ್ರಮ ಮುಗಿಸಿದ್ವಿ. ಸೊ ಒಂದಿಷ್ಟು ಜನ ವಿನ್ ಆದ್ರು, ಅವ್ರಿಗೊಂದು ಸಂತೋಷ. ತುಂಬಾ ಜನ ಬೇರೆ ವಿದ್ಯಾರ್ಥಿಗಳೆಲ್ಲ ಕುತ್ಕೊಂಡು ನೋಡಿದ್ರು. ಅವ್ರಿಗೆ ಒಂಥರ ಪ್ರಶ್ನೆಗಳೆಲ್ಲ ಕೇಳೋದು, ಅದಕ್ಕೆ ಉತ್ತರ ಕೊಡೋದು, ಮತ್ತೆ ಅದಕ್ಕೆ ಅವ್ರು ಯಾರು ಉತ್ತರ ಕೊಡದೇ ಇದ್ದಾಗ ನಮಗ್ ಬರುತ್ತೆ ಅನ್ನೋ ಒಂದು ಕಾತರತೆ. ಸೊ ಅದೆಲ್ಲ ಒಂಥರ ಸಂತೋಷವಾಗಿ ಎಲ್ಲರೂ ಒಂದು ಭಾಗವಹಿಸಿದ್ರು. ಮತ್ತೆ ಇನ್ನು ನಾವು ಅಂತರ್ ಕಾಲೇಜು, ಅಂತರ್ ಶಾಲಾ ಕಾರ್ಯಕ್ರಮ ಮಾಡಿಕೊಂಡಿದ್ವಿ. ಮುಂದಿನ ತಿಂಗಳು ದೊಡ್ಡ ಕಾರ್ಯಕ್ರಮ, ಎಲ್ಲಾ ಶಿವಮೊಗ್ಗ ಜಿಲ್ಲೆಯಲ್ಲಿ ಎಲ್ಲಾ ಶಾಲೆಗಳು ಕಾಲೇಜುಗಳು ಭಾಗವಹಿಸ್ತಾರೆ.
ಎಲ್ಲಿ, ಯಾವ ಪ್ಲೇಸ್ ಅಲ್ಲಿ ನಡೀತು?
ಅದು ಇನ್ನೂ ತೀರ್ಮಾನ ಆಗಿಲ್ಲ ಸರ್. ಅದು ಹೆಚ್ಚಿನ ಪಕ್ಷ ಆಕ್ಸ್ಫರ್ಡ್ ಸ್ಕೂಲ್ ಅವರು ಅದನ್ನ ವಹಿಸ್ಕೊಂಡು ಮಾಡ್ತಾರೆ ಅಂತ ಇದೆ. ಅದಾದ್ರೆ ಆಕ್ಸ್ಫರ್ಡ್ ಶಾಲೆಗೆ ಕಾರ್ಯಕ್ರಮ.